ನಮಸ್ಕಾರ ಸ್ನೇಹಿತರೆ, ಇದು ನಿನ್ನೆ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಚಪಾತಿ ಮತ್ತು ಬಟಾಣಿ ಆಲೂಗಡ್ಡೆದು ಕರಿ ಮಾಡಿದ್ದೆ. ನಮ್ಮ ಸೋದರತ್ತೆ ಮಾವ ಮದುವೆಗೆ ಕರಿಯೋಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಬ್ರೇಕ್ಫಾಸ್ಟ್ ಅವ್ರು ಬರೋ ಅಷ್ಟರೊಳಗಡೆ ಮಾಡೋಣ ಅಂತ ಬೇಗ ಬೇಗ ಎದ್ದು ಬ್ರೇಕ್ಫಾಸ್ಟ್ಗೂ ಸಹ ಇಲ್ಲಿ ಸಿದ್ಧ ಮಾಡ್ಕೊತಾ ಇದ್ದೆ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಕರಿ ನಾವು ಚಪಾತಿಗೆ ನಂಚ್ಕೊಂಡು ತಿನ್ನೋದ್ರಿಂದ ನಾವು ಹಾಕೋವಂಥ ಈರುಳ್ಳಿ ಮತ್ತು ಟೊಮೆಟೊ ತೀರಾ ಸಣ್ಣಗಿರಬೇಕು. ಇದರಲ್ಲಿ ಹೈಲೈಟ್ ಆಗಬೇಕಾಗಿರೋದು ಬಟಾಣಿ ಮತ್ತು ಆಲೂಗಡ್ಡೆ. ಈಗಾಗಲೇ ನಾನು ಕುಕ್ಕರಲ್ಲಿ ಹಸಿ ಬಟಾಣಿ ಮತ್ತು ಒಂದೆರಡು ಆಲೂಗಡ್ಡೆನ ನೀರು ಹಾಕಿ ಮೆತ್ತಗೆ ಬೇಯೋವರೆಗೂ ಎರಡು ವಿಜಿಲಷ್ಟು ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಮೆತ್ತಗಾದ್ಮೇಲೆ ನಾವು ಇದಕ್ಕೆ ಟೊಮೆಟೊ ಸಹ ಹಾಕಿ ಟೊಮೆಟೊನೂ ಸ್ವಲ್ಪ ನುಣ್ಣಗೆ ಅಂದರೆ ಗೊಜ್ಜು ಗೊಜ್ಜಾಗೋವರೆಗೂ ಅದನ್ನು ಬಾಡಿಸ್ಕೋಬೇಕು. ಸೊ ಈ ಕರಿ ಡಿಫ್ರೆಂಟಾಗಿರುತ್ತೆ. ಯಾರಾದರೂ ಮನೆಗೆ ಬರ್ತೀನಿ ಅಂದಾಗ, ಗೆಸ್ಟ್ ಬಂದಾಗ, ಫ್ರೆಂಡ್ಸ್ ಮೀಟ್ ಆದಾಗ, ಕಿಟ್ಟಿ ಪಾರ್ಟೀಸ್ಗೆ ಆ ಥರ ಮಾಡ್ಕೋಬೋದು. ರಿಚ್ ಗ್ರೇವಿ ಅಂತ ಹೇಳ್ಬೋದು. ಸೊ ಡಿಫ್ರೆಂಟಾಗಿರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಗೆಸ್ಟ್ ಬಂದಾಗ ಅವ್ರಿಗೆ ಸರ್ವ್ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನಾನು ಆಪ್ಟ್ ಮಾಡಿಕೊಂಡೆ. ನಾನು ಮಾಡೋವಂಥ ಎಲ್ಲ ಕರೀಸಲ್ಲಿ ನಂದು ಮೋಸ್ಟ್ ಫೇವ್ರೇಟ್ ಕರಿನೇ ಇದು. ಸೊ ಇದನ್ನೇ ಮಾಡೋಣ ಅಂತ ಪ್ರಿಪೇರ್ ಆದೆ. ನಾನು ಮಿಕ್ಸಿಯಲ್ಲಿ ಒಂದು ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟ್ಗೆ ಏನೇನು ಹಾಕಿದ್ದೀನಿ ಅಂದರೆ ಒಣಮೆಣಸಿನ್ಕಾಯಿ, ಕೊಬ್ಬರಿ, ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ನುಣ್ಣಗೆ ಪೇಸ್ಟ್ ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಈ ವೆಜಿಟೇಬಲ್ಸ್ನೆಲ್ಲ ಇನ್ನೊಂದು ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಟೊಮೆಟೊ, ಈರುಳ್ಳಿ ಎಲ್ಲ ಮೆತ್ತಗೆ ಬೆಂದಿದೆ. ಬೆಂದಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಮಿಕ್ಸಿಯಲ್ಲಿ ಹೇಳಿದ್ನಲ್ಲ ಆ ಪೇಸ್ಟ್ ಹಾಕಬೇಕು. ಮಿಕ್ಸಿಗೆ ನಾವು ಗೋಡಂಬಿ, ಕೊಬ್ಬರಿ ಹಾಕಿರೋದ್ರಿಂದ ಅದು ರಿಚ್ನೆಸ್ ಕೊಡುತ್ತೆ ಕರಿಗೆ. ಸೊ ಮಿಕ್ಸಿ ಜಾರ್ ತೊಳ್ಕೊಂಡಿರೋಂಥ ನೀರು ಸಹ ಇದಕ್ಕೆ ಸೇರಿಸಿ ಈ ಗ್ರೇವಿನ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಈಗಾಗಲೇ ನಾವು ಬಟಾಣಿ ಬೇಯಿಸ್ಕೊಂಡಿದ್ವಿ. ಆಲೂಗಡ್ಡೆದು ಸಿಪ್ಪೆ ತೆಗೆದು ಮ್ಯಾಶ್ ಮಾಡ್ಕೊಂಡಿದ್ವಿ. ಮ್ಯಾಶ್ ಅಂದರೆ ಕಂಪ್ಲೀಟಾಗಿ ಮ್ಯಾಶ್ ಮಾಡ್ಕೊಬೇಡಿ, ಸ್ವಲ್ಪ ಸ್ವಲ್ಪ ಪೀಸಸ್ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಸೊ ಬೇಯಿಸ್ಕೊಂಡಿದ್ದಂಥ ಆಲೂಗಡ್ಡೆ ಮತ್ತು ಬಟಾಣಿ ಇದಕ್ಕೆ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಗ್ರೇವಿದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಇದಕ್ಕೆ ನೀವು ಫ್ರೆಶ್ ಕ್ರೀಮ್ ಹಾಕಿದ್ರೂ ಚೆನ್ನಾಗಿರುತ್ತೆ, ಸಕ್ಕರೆ ಒಂದು ಅರ್ಧ ಚಮಚ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಸ್ವೀಟಿಶ್ ಬೇಡ ಅಂತ ಸಕ್ಕರೆನ ಸ್ಕಿಪ್ ಮಾಡಿದೆ. ಲಾಸ್ಟಲ್ಲಿ ಒಂದಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿ ಒಂದು ಕುದಿ ಬರೋವರೆಗೂ ಸಿಮ್ ಫ್ಲೇಮಲ್ಲಿ ಕುದಿಸಿದ್ರೆ ನಮಗೆ ಗ್ರೇವಿ ತಯಾರಾಗತ್ತೆ. ಇದನ್ನು ನಾನು ಪರೋಟಾಸು, ರುಮಾಲಿ ರೋಟಿ, ಚಪಾತಿ ಯಾವುದ್ರ ಜೊತೆ ಆದರೂ ಸವಿಬೋದು. ಸೊ ಈ ಗ್ರೇವಿ ಎಲ್ಲ ತಯಾರಾಯಿತು. ಅವರು ಸಹ ಬಂದರು, ಮಾತಾಡ್ತಾಯಿದ್ರು. ನಾನು ಒಬ್ಬೊಬ್ಬರಿಗೆ ಚಪಾತಿ ಮಾಡಿಕೊಟ್ಟೆ. ಪಕ್ಕದಲ್ಲಿ ಸ್ವಲ್ಪ ಸೌತೆಕಾಯಿ ಮತ್ತು ಈರುಳ್ಳಿನ ಹಚ್ಚಿ ಸಲಾಡ್ ಇಟ್ಕೊಂಡಿದ್ದೆ. ಸೊ ಚಪಾತಿ, ಈ ಗ್ರೇವಿ, ಸೌತೆಕಾಯಿ ಮತ್ತು ಈರುಳ್ಳಿನ ಟಿಫನಾಗಿ ಸರ್ವ್ ಮಾಡಿದೆ. ಸೊ ಟಿಫನ್ ಎಲ್ಲ ಮಾಡಿದ್ರು, ಮಾತಾಡ್ತಾಯಿದ್ರು, ಮದುವೆಗೂ ಸಹ ಕರೆದ್ರು. ಲಾಸ್ಟಲ್ಲಿ ಹೋಗಬೇಕಾದ್ರೆ ಅರ್ಶಿನ ಕುಂಕುಮ ಕೊಟ್ಟು ತೆಂಗಿನಕಾಯಿ ತಾಂಬೂಲ ಕೊಟ್ಟೆ. ಮದುವೆಗೆ ಯಾರಾದರೂ ಕರಿಯೋಕ್ಕೆ ಬಂದಾಗ ತೆಂಗಿನಕಾಯಿ ತಾಂಬೂಲ ಮಾತ್ರ ಕೊಡೋದು ಮರಿಬೇಡಿ. ಅವರು ಕಪ್ಪಲಾಗಿ ಬಂದಿದ್ರೆ ಗಂಡಸ್ರಿಗೂ ಕೊಡಬೇಕು, ಹೆಂಗಸ್ರಿಗೂ ಕೊಡಬೇಕು, ಅದು ಲಕ್ಷಣ ಅಂತ ಹೇಳ್ತಾರೆ. ಸೊ ಅವರು ತೆಂಗಿನಕಾಯಿ ಬೇಡ ಇರಲಿ ಅಂದ್ರೂ ಒಪ್ಪಬೇಡಿ. ಮದುವೆ ಕರಿಯೋಕ್ಕೆ ಬಂದಾಗ ತೆಂಗಿನಕಾಯಿ ಅವರು ಸಹ ತಗೊಂಡೋಗ್ಬೇಕು, ಅದನ್ನು ಅವ್ರಿಗೆ ಹೇಳಿ ಮತ್ತು ಕುಂಕುಮನ ಕೊಡಿ. ಸೊ ಅತ್ತೆ ಮಾವ ಆಗಿತ್ತು, ನಮ್ಮಮ್ಮನ ತಮ್ಮ ಇವರು. ಅವರು ಬೇಗ ಬಾ, ಕೆಲಸಗಳೆಲ್ಲ ನೋಡ್ಕೋಬೇಕು, ಅಂತ ಹೇಳಿದ್ರು. ಸೊ ಹಾಲಿಡೇಸ್ ಆಗಿರೋದ್ರಿಂದ ಬರ್ತೀನಿ ಅಂತಲೂ ಹೇಳ್ತಾ ಇದ್ದೆ. ಸೊ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವರು ಬೇರೆಯವ್ರನ್ನ ಕರಿಬೇಕಾಗಿತ್ತು. ಸೊ ಬೇಗ ಬೇಗ ಮುಗಿಸ್ಕೊಂಡು ನಮ್ಮ ಮನೆಯಲ್ಲೆಲ್ಲ ಅವರು ಸಹ ಹೊರಟರು. ಸೊ ಟಿಫನ್ ಕತೆ ಇದಾಗಿತ್ತು. ಈ ನಿನ್ನೆ ದಿನ ಬೇಗನೆ ಮುಗೀತು ಎಲ್ಲ ಟಿಫನ್ನು, ಏಕೆಂದರೆ ಇವ್ರು ಬರ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಬೇಗ ಬೇಗ ಎಲ್ಲ ಮಾಡಿದೆ. ಸೊ ನಾವು ಒಬ್ಬೊಬ್ಬರಾಗೆ ಟಿಫನ್ನು ಮುಗಿಸ್ಕೊಂಡ್ವಿ. ಆ್ಯಂಡ್ ಹಸ್ಬೆಂಡು ಇವರು ಹೋದ್ಮೇಲೆ ಆಫೀಸ್ಗೆ ಹೊರಟರು. ಅಮ್ಮ ಇವರು ಊರಿಂದ ಬಂದ್ರಲ್ವ, ಅಮ್ಮ ನನಗೆ ಪಾನಕ ಮತ್ತು ಹಪ್ಪಳ ಕಳಿಸಿದ್ರು. ನಾವು ಶ್ರೀರಾಮನವಮಿ ದಿನ ಊರಿಗೆ ಹೋಗೋಕ್ಕಾಗಲಿಲ್ಲ. ಸೊ ಸೇಮ್ ಅಮ್ಮ ಇರೋವಂಥ ಊರಲ್ಲೇ ಇವರು ಇರೋದು, ಚಿಂತಾಮಣಿಯಲ್ಲಿ. ಸೊ ಅಮ್ಮ ನನಗೆ ಕಳಿಸ್ಕೊಟ್ಟಿದ್ರು. ಸೊ ಹನ್ನೊಂದು ಹನ್ನೊಂದುವರೆ ಆ ಟೈಮಲ್ಲಿ ಪಾನಕನ ಬಿಸಿ ಮಾಡಿಕೊಂಡು ನಾನು ಹಪ್ಪಳ ಮಾಡ್ಕೊಳ್ಳೋಣ ಅಂತ ಕಿಚನಲ್ಲಿ ಮತ್ತೆ ಎಂಟ್ರಾದೆ. ನೋಡಿ, ಈ ಥರ ಅಮ್ಮ ರೆಡಿ ಮಾಡಿಬಿಟ್ಟು ಹಪ್ಪಳಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಮ ಮನೆಗೆ ಹಬ್ಬಕ್ಕೆ ಹೋಗದೇ ಇದ್ದರೆ ಈ ಥರ ನೋಡಿ, ಅಪ್ಪಗೆ ಅಮ್ಮಗೆ ಚಿಂತೆ ನಮ್ಮ ಮೇಲೆ ಮಕ್ಕಳ ಮೇಲೆ ಇರುತ್ತೆ. ಯಾರಾದರೂ ಬಂದರೆ ಕಳಿಸ್ಕೊಡ್ತೀನಿ ಅಂತ ಕಳಿಸ್ಕೊಡ್ತಾರೆ, ಬೇಡ ಅಂದ್ರೂ ಕೇಳಲೇ ಇಲ್ಲ. ಸೊ ಈ ಥರ ಹಪ್ಪಳ ಪಾನಕದಲ್ಲಿ ನೆನೆಸ್ಕೊಂಡು ಸ್ವಲ್ಪ ಹೊತ್ತಿಟ್ಟರೆ ನಮಗೆ ಹಾಲೊಬ್ಬಟ್ಟು ರೆಡಿ ಆಗುತ್ತೆ. ಈ ಹಾಲೊಬ್ಬಟ್ಟು ರೆಸಿಪಿ ಮಮ್ಮಿ ಮಾಡಿರೋದು ನಾನು ಈಗಾಗಲೇ ವೀಡಿಯೋ ಟೂ ತ್ರೀ ಇಯರ್ಸ್ ಬ್ಯಾಕೇ ಅಪ್ಲೋಡ್ ಮಾಡಿದ್ದೀನಿ. ಅದ್ರದ್ದು ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಇದು ಸಕ್ಕರೆ ಪಾನಕ ಅಮ್ಮ ಮಾಡೋದು ತುಂಬ ಚೆನ್ನಾಗುತ್ತೆ. ಆ್ಯಂಡ್ ಹಪ್ಪಳ ನೋಡಿ ಎಷ್ಟು ಗರ್ಗರಿಯಾಗಿ ಎಷ್ಟು ತೆಳ್ಳಗಿದೆ ಅಂತ ಸೂಪರಾಗಿರುತ್ತೆ. ನೀವು ಹಿಂಗೆ ತಿಂದರೆ ಗರ್ಗರಿಯಾಗೂ ಚೆನ್ನಾಗಿರುತ್ತೆ, ಬಟ್ ಹತ್ತು ನಿಮಿಷ ನೆನೆಸಿ ತಿಂದರೆ ಮೆತ್ತಗೆ ಒಬ್ಬಟ್ಟು ಥರ ರೆಡಿ ಆಗುತ್ತೆ. ಆ್ಯಂಡ್ ನನಗೆ ತುಂಬಾ ಇಷ್ಟ ಇದು. ಸೊ ನಾನು ಸಹ ಎಲ್ಲ ನೆನೆಸಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಮತ್ತೆ ತಿಂದ್ವಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಬೆಲ್ಲದ ಪಾನಕನೂ ಮಾಡ್ಕೊತಾರೆ ಕೆಲವರು, ನಾವು ಸಕ್ಕರೆ ಪಾನಕ ಮಾಡ್ತೀವಿ. ಆ್ಯಂಡ್ ಈ ಒಬ್ಬಟ್ಟು ರೇಖೆ ನಮ್ಮಮ್ಮ ಚಿರೋಟಿ ರವೆಯಲ್ಲಿ ಮಾಡ್ತಾರೆ, ಕೆಲವ್ರು ಮೈದಾದಲ್ಲಿ ಮಾಡ್ತಾರೆ, ನಾರ್ ನಾರಾಗಿ ಬರುತ್ತೆ. ಬಟ್ ಅಮ್ಮ ಬರೀ ರವೆ ಹಾಕಿ ಮಾಡ್ತಾರೆ, ಸೊ ಗರ್ಗರಿ ಆಗಿರುತ್ತೆ. ನೋಡಿ, ಇದು ನೆಂದಿರೋ ಅಂಥ ಒಬ್ಬಟ್ಟು ಸಾಫ್ಟ್ ಆಗಿರುತ್ತೆ. ಇದ್ರ ಮೇಲೆ ಇನ್ನು ಸ್ವಲ್ಪ ಪಾನಕ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಬಾಯಲ್ಲಿ ನೀರು ಉರ್ತಾ ಇದೆ ಅಂತ ಅನ್ಕೊತೀನಿ. ಸೊ ಇದಾಗಿತ್ತು ಮಧ್ಯಾಹ್ನ. ಮತ್ತು ಮಧ್ಯಾಹ್ನ ಅಡುಗೆ ಏನು ಮಾಡ್ಕೊಳಪ್ಪ ಅಂತ ಅನ್ಕೊತಾ ಇದ್ರೆ ಕರಿ ಬೆಳಗ್ಗೆದು ಸ್ವಲ್ಪ ಉಳ್ದಿತ್ತು. ಸೊ ಅದಕ್ಕೆ ಗೀ ರೈಸ್ ಮಾಡ್ಕೊಂಡು ಬಿಡೋಣ ಅಂತ ಒಂದು ಕುಕ್ಕರಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ. ಸ್ಟಾರ್ ಹೂವು ಮತ್ತು ಬಿರಿಯಾನಿ ಎಲೆ ಒಂದು ಚಿಕ್ಕದಾಗಿ ಹಾಕಿ, ನಾನು ಮೂವರಿಗೆ ಮಾಡ್ಕೊತಾ ಇದ್ನಲ್ಲ ಅದಕ್ಕೆ ಚಿಕ್ಕ ಚಿಕ್ಕದಾಗೆ ಕ್ವಾಂಟಿಟಿ ಹಾಕಿದ್ದೀನಿ. ಅರ್ಧ ಬಿರಿಯಾನಿ ಎಲೆ ಹಾಕಿದ್ದೀನಿ, ತುಂಬ ಫ್ಲೇವರ್ ಕೊಡುತ್ತೆ ಅಂತ. ಸೊ ಇದೆಲ್ಲ ಬಾಡ್ಸ್ಕೊಂಡ್ಮೇಲೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಸ್ಲೈಸಸ್ ಆಗಿದ್ರೆ ಇದಕ್ಕೆ ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆ ಆನಿಯನ್ ರಿಂಗ್ಸ್ ಕಟ್ ಮಾಡಿದ್ನಲ್ಲ ಅದು ಮಿಕ್ಕಿತ್ತು. ಸೊ ಅದನ್ನೇ ಹಾಫಾಗಿ ಕಟ್ ಮಾಡಿ ಒಂದು ಹಿಡಿಯಷ್ಟು ಆನಿಯನನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ತುಂಬ ಖಾರ ಇರೋದು ಬೇಡ, ಜೀರಾ ರೈಸು ಮೈಲ್ಡಾಗೂ ತಿನ್ಬೋದು. ನಾನು ಒಂದೇ ಒಂದು ಮೆಣಸಿನ್ಕಾಯಿನ ಹೆಚ್ಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ನೀವು ನಾನು ಬೆಳಗ್ಗೆ ತೋರಿಸಿರೋಂಥ ಕರಿಗೆ ghee rice, jeera rice, fried rice ಇದು ಯಾವ್ದು ಮಾಡಿಕೊಂಡು ಅದನ್ನು ಕಾಂಬಿನೇಷನ್ ಆಗಿ ತಗೊಂಡ್ರು ಸೂಪರಾಗಿರುತ್ತೆ. ಸೊ ಅದು ನಾರ್ತ್ ಇಂಡಿಯನ್ ಸ್ಟೈಲ್ ಆಗಿರೋದ್ರಿಂದ ಈ ಥರ ರೈಸ್ಗೆ ಒಳ್ಳೆ ಕಾಂಬೋ ಆಗಿರುತ್ತೆ. ಸೊ ನಾನು ಹೇಳ್ದಂಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕ್ಕೋಬೋದು. ನನ್ನ ಹತ್ರ ಪೇಸ್ಟು ರೆಡಿ ಇರಲಿಲ್ಲ, ನಾನು ಫ್ರೆಶ್ ಆಗಿ ಜಜ್ಕೊಂಡು ಅದನ್ನು ಸಹ ಒಂದು ಅರ್ಧ ಚಮಚ ಹಾಕಿ ಬಾಡಿಸ್ತಾ ಇದ್ದೀನಿ. ಈರುಳ್ಳಿ ಫುಲ್ ಬಾಡೋದು ಬೇಡ, ಒಂದು ಫಿಫ್ಟಿ ಪರ್ಸೆಂಟ್ ಆದರೆ ಸಾಕು. ಈಗ ನೀರು ಹಾಕಬೇಕು. ಒಂದು ಗ್ಲಾಸ್ ಬಾಸ್ಮತಿ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿದ್ರೆ ಅರಳರಳಾಗೆ ನೀಟಾಗಿ ಬರುತ್ತೆ. ನಾನೀಗಾಗಲೇ ಬಾಸ್ಮತಿ ಅಕ್ಕಿ ತೊಳೆದು ಕಾಲು ಗಂಟೆ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಅಷ್ಟು ಕಾಲ ನೆನೆಸಿದ್ದೀನಿ. So two glasses of water ಇದಕ್ಕೆ ಹಾಕ್ತಾ ಇದ್ದೀನಿ. ಬಾಸ್ಮತಿ ಅಕ್ಕಿ ಆಗಿರೋದ್ರಿಂದ ಉಪ್ಪು ಇವಾಗೆ ಹಾಕಿ ಬೇಯಿಸಿದ್ರೆ ಪ್ರತಿಯೊಂದು ಅಕ್ಕಿ ಕಾಳಿಗೂ ಉಪ್ಪು ನೀಟಾಗಿ ಬೇಯಿ ಹಿಡಿಯುತ್ತೆ. ಸೊ ಉಪ್ಪು ಸಹ ಹಾಕಿ ನೆನೆಸಿರೋಂಥ ಅಕ್ಕಿನ ಇದಕ್ಕೆ ಹಾಕಿ ವಿಸಿಲ್ ಹಾಕಿ ಎರಡೇ ಎರಡು ವಿಸಿಲಷ್ಟು ಕೂಗಿಸಿ. ಒಬ್ಬೊಬ್ಬರು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾರೆ, ಒಂದು ವಿಸಿಲಷ್ಟು ಕೂಗಿಸಿದ್ರು ಸಾಕು. ಸೊ ನೀವು ಯಾವ ರೀತಿ ಮಾಡ್ತೀರೋ ನೋಡಿಕೊಂಡು ನೀವು ಇದನ್ನು ರೆಡಿ ಮಾಡ್ಕೋಬೋದು. ಗೀ ರೈಸ್ಗೆ ದಾಲು ಚೆನ್ನಾಗಿರುತ್ತೆ. ಆ ದಾಲ್ ರೆಸಿಪಿನೂ ನಾನು ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. ನಾನು ಯಾಕೆ ಎಲ್ಲ ಲಿಂಕ್ಸು ಡಿಸ್ಕ್ರಿಪ್ಷನ್ ಕೊಡ್ತೀನಿ ಅಂತ ಪ್ರತಿ ವೀಡಿಯೋ ಕೆಳಗಡೆ ಹೇಳ್ತೀನಿ ಅಂದರೆ, ನಮ್ಮ ಚಾನಲ್ ಇರೋದು ಫೋರ್ ಟು ಫೈವ್ ಇಯರ್ಸಿಂದ. ಸೊ ಸುಮಾರು ರೆಸಿಪೀಸ್ ನಾವು ಹಾಕ್ಬಿಟ್ಟಿದ್ದೀವಿ, ಮತ್ತೆ ಅದನ್ನು ರಿಪೀಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಆ ರೆಸಿಪಿ ನಾನೇನಾದರೂ ತೋರಿಸಿದ್ರೆ ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಕೊಡ್ತೀನಿ ಅಂತ ಹೇಳಿರ್ತೀನಿ. ಸೊ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಹಳೆ ರೆಸಿಪಿಗೆ ಕರ್ಕೊಂಡು ಹೋಗುತ್ತೆ. ಸೊ ಡೀಟೇಲ್ಡಾಗೆ ನೋಡ್ಕೋಬೋದು. ಮತ್ತು ನಾನೇನಾದರೂ ಹೇಳುವಾಗ ಯಾಕೆ ಕಮೆಂಟ್ಸ್ ಮೂಲಕ ತಿಳಿಸಿ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ ಅಂದರೆ, ನಿಮಗೂ ನನಗೂ ಅಂದರೆ ವ್ಯೂವರ್ಸ್ಗೂ ನನಗೂ ಸಂಬಂಧ ಇರೋದೇ ಈ ವಿಡಿಯೋ ಕೆಳಗಡೆ ಕಮೆಂಟ್ಸ್ ಮೂಲಕ. ಸೊ ನೀವೇನಾದರೂ ನನ್ನ ರೆಸಿಪೀಸ್ ಟ್ರೈ ಮಾಡಿದಾಗ, ನಾನು ಹೇಳಿರೋಂಥ ಟ್ರಿಪ್ಸ್ ಏನಾದರೂ ಫಾಲೋ ಆದಾಗ ನನಗೆ ನೀವು ಹೆಂಗೆ ತಿಳಿಸ್ಬೋದು ಅಂದರೆ ಬರೀ ಕಮೆಂಟ್ಸ್ ಮೂಲಕ ಅಲ್ವಾ. ಸೊ ಅಲ್ಲಿ ತಿಳಿಸೋದಕ್ಕೆ ನನಗೆ ಖುಷಿಯಾಗತ್ತೆ ಆ್ಯಂಡ್ ನಾನು ನಿಮ್ಮ ಹೆಸರು ಹೇಳ್ತೀನಿ ಆ್ಯಂಡ್ ನೋಡ್ತಾ ಇದ್ದಾರೆ ಜನ ನನ್ನ ವೀಡಿಯೋಸ್ ಅಂತ ನನಗೂ ಅನಿಸುತ್ತೆ. ಸೊ ಹಂಗಾಗಿ ಹಂಗೆ ಹೇಳ್ತೀನಿ. ಎರಡು ವಿಸಿಲ್ ಅಷ್ಟು ಕೂಗಿದೆ, ಕುಕ್ಕರೆಲ್ಲ ತಣ್ಣಗಾಗಿದೆ. ಸೊ ಒಂದ್ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ತುಪ್ಪದಲ್ಲಿ ಹುರಿದಿರೋಂಥ ಗೋಡಂಬಿ ಒಂದಷ್ಟು ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೆ ಗೋಡಂಬಿ ಅಲ್ಲಲ್ಲೂ ಸಿಕ್ಕಿದ್ರೆ ಇಷ್ಟ ಆಗುತ್ತೆ. ಕೆಲವರು ದ್ರಾಕ್ಷಿ ಸಹ ಹಾಕ್ಕೊತಾರೆ, ಸೊ ಅದು personal choice. So ghee rice ರೆಡಿಯಾಗಿದೆ. ಸೊ ಮಧ್ಯಾಹ್ನದ ಊಟ ಇದಾಗಿತ್ತು, ಗೀ ರೈಸ್ ವಿತ್ ಬಟಾಣಿ ಮತ್ತು ಆಲೂ ಕುರ್ಮಾ. ಕುರ್ಮಾ ಅಂತಾದರೂ ಹೇಳ್ಬೋದು, ಗ್ರೇವಿ ಅಂತಾದರೂ ಹೇಳ್ಬೋದು. ಸೊ ಈ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ನೀವು ಈ ಸಲ ಆ ಗ್ರೇವಿ ಮಾಡಿದಾಗ ಈ ಥರ ಗೀ ರೈಸ್ ಮಾಡಿಕೊಂಡು ತಿನ್ನಿ, ಡೆಫಿನೆಟಾಗಿ ನನ್ನನ್ನು thank ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಇದಾಗಿತ್ತು ಮಧ್ಯಾಹ್ನದ ಊಟ. ಊಟನೂ ಮುಗೀತು. ಅಮ್ಮ ಪಕೋಡ ಕೂಡ ಕಳಿಸಿದ್ರು. ಚಿಂತಾಮಣಿಯಲ್ಲಿ ಕೆಲವು ಅಂಗಡಿಗಳಲ್ಲಿ ಕೆಲವು ಚಾಟ್ ಐಟಮ್ಸ್ ಫೇಮಸ್ಸು. ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾವು ಶೆಟ್ಟಿಗಳು ಈ ಜಿಡ್ಡು ಪದಾರ್ಥಗಳು ತಿನ್ನೋದು ಜಾಸ್ತಿ ಅಂತ. ಈ ಬೂಂದಿ, ಓಂಪುಡಿ, ಚಕ್ಲಿ, ನಿಪ್ಪಟ್ಟು, ಪಕೋಡ ಅಂತವು. ಸೊ ಅದನ್ನು ಸಹ ಕಳಿಸ್ಕೊಟ್ಟಿದ್ರು. ನನ್ನ ಪರ್ಸ್ನಲ್ ಫೇವ್ರೇಟ್ ಪಕೋಡ. ಸೊ ಅದನ್ನು ತಿಂದು ಒಂದು ಲೋಟ ಕಾಫಿ ಕುಡಿದೆ, ಸ್ನ್ಯಾಕ್ ಆಯಿತು. ರಾತ್ರಿಗೆ ಸಾರು ಮಾಡಬೇಕಾಗಿತ್ತು. ಸೊ ಇಲ್ಲಿ ತೊಂಡೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಕರಿಬೇವು, ತೊಳ್ಕೊಂಡಿರೋಂಥ ತೊಗರಿಬೇಳೆ, ತೊಂಡೆಕಾಯಿನ ಹಾಕಿ ನೀರು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಎರಡು ವಿಜಿಲಷ್ಟು ಬೇಯಿಸ್ಕೊಂಡ್ರೆ ಬೇಳೆ ಮತ್ತು ಕಾಯಿ ನಮಗೆ ಬೇಯುತ್ತೆ. ಕೆಲವು ಫ್ರೆಂಡ್ಸ್ ಕೇಳ್ತಾರೆ ನನಗೆ, ಯಾವಾಗೂ ಟಿಫನ್ಸ್ ಮಾಡ್ತಾ ಇರ್ತೀಯ, ಸಾರು ಮಾಡೋದೇ ಇಲ್ವಾ ಅಂತ. ಇಲ್ಲ, ಖಂಡಿತ ಆ ಥರ ಏನಿಲ್ಲ, ಸಾರು ಮಾಡ್ತೀನಿ. ನಮ್ಮ ಮನೇಲಿ ಟಿಫನ್ಗಳನ್ನ ಇಷ್ಟಪಟ್ಟು ತಿನ್ನೋದು ಜಾಸ್ತಿ ಆಗಿರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಟಿಫನ್ಸ್ ಮಾಡ್ತೀನಿ. ಸಾರು ಆಲ್ಮೋಸ್ಟ್ ಡೈಲಿ ಮಾಡೇ ಮಾಡ್ತೀನಿ. ಪಲ್ಯ ಏನಾದರೂ ಮಾಡಿದ್ರೆ ರಸಮ್ ಇರುತ್ತೆ ಅದ್ರ ಜೊತೆಗೆ ಅಷ್ಟೇ. ನಾನು ಸಾರು ರೆಸಿಪೀಸ್ ಯೂಶ್ವಲ್ ಆಗಿರುತ್ತೆ ಅಂತ ಯಾವುದನ್ನು ತೋರ್ಸೋಕ್ಕೆ ಹೋಗಲ್ಲ.
ಇಲ್ಲಿ ಬೆಂದಿರೋಂಥ ತರಕಾರಿಗೆ ನಾವು ಒಗ್ಗರಣೆ ಮಾಡ್ಕೊಂಡಿರೋಂಥ ಸಾಸಿವೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇಲ್ಲಿ ನಾನು ಹುಣಸೆಹಣ್ಣು ಬೆಲ್ಲನ ನೆನೆಸ್ಕೊಂಡಿದ್ದೆ, ಸೊ ಅದನ್ನು ಕಿವುಚ್ಕೊಂಡು ಹುಳಿನೂ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಫ್ರೆಶ್ ಆಗಿ ಪೇಸ್ಟ್ ಪ್ರಿಪೇರ್ ಮಾಡ್ಕೊತೀನಿ ಪ್ರತಿ ಸಾರು ಮಾಡಬೇಕಾದ್ರೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ ತುರಿ, ಧನಿಯಾ ಹುರಿದಿರೋಂಥದ್ದು ಮತ್ತು ಒಣಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ನೀರು ಹಾಕಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಪೇಸ್ಟಾಗಿ ರುಬ್ಕೊಂಡು ಈ ಬೆಂದಿರೋಂಥ ಇಂಗ್ರೀಡಿಯೆಂಟ್ಸ್ಗೆ ಆ ಪೇಸ್ಟ್ ಹಾಕಿ ಸ್ವಲ್ಪ ನೀರು ಹಾಕಿ ಸಾರಿನ ಕನ್ಸಿಸ್ಟೆನ್ಸಿಗೆ ಸಿದ್ಧ ಮಾಡ್ಕೋಬೇಕು. ಸೊ ಇದನ್ನು ಸಿಮ್ ಫ್ಲೇಮಲ್ಲಿ ಕುದಿಸಿದ್ರೆ ನಮಗೆ ಸಾರು ಬಿಸಿ ಬಿಸಿಯಾಗಿ ರೆಡಿ ಆಗೋಗುತ್ತೆ. ಹುರ್ಕೊಂಡಿರೋಂಥ ಧನಿಯಾದು ನಾನು ಈಗಾಗಲೇ ತೋರಿಸಿದ್ದೀನಿ. ನಾವು ಸಾರಿನ ಪುಡಿ ಹಾಕೋಕ್ಕಿಂತ ಈ ಥರ ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಸೊ ಇದಾಗಿತ್ತು ನಮ್ಮ ಡಿನ್ನರ್ನ ಕತೆ. ಸೊ ಇದು ಫ್ರೆಂಡ್ಸ್ ಎಸ್ಟರ್ಡೇಸ್ ವ್ಲಾಗ್. ನಾಳೆ ವ್ಲಾಗಲ್ಲಿ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. Thank you for watching.